ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SM Kannadiga.
ನೀನೆಂದು ನನ್ನ ಸ್ವಂತ.
ಈಗ ಇವತ್ತಿನ ಟಾಪಿಕ್ ಏನಂದರೆ, ಇವತ್ತು ಕ್ರಿಸ್ಮಸ್ ಇರೋದ್ರಿಂದ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸಹ ಒರಿಯನ್ ಮಾಲ್ಗೆ ಹೋಗ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಸೊ ಹೋಗ್ತಾ ಇದ್ದೀವಿ, ಪ್ಲೀಸ್ ನೀವು ಬನ್ನಿ. ಗಾಡಿನ ಇಲ್ಲೇ ರಾಜ್ಕುಮಾರ್ ಸಮಾಧಿ ಆಪೋಸಿಟ್ಟು ಗಾಡಿನ ಪಾರ್ಕ್ ಮಾಡಿಬಿಟ್ಟು ನಾವು ಇಲ್ಲಿಂದ ಹೊರಟಿದ್ದೆ ಗೊರಗುಂಟೆಪಾಳ್ಯ ಬಸ್ ಸ್ಟಾಪ್ಗೆ. ಗೊರಗುಂಟೆಪಾಳ್ಯ ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿಂದ ಹೊರಟಿದ್ದೆ ಮೆಟ್ರೋ ಸ್ಟೇಷನ್ಗೆ. ಮೆಟ್ರೋ ಸ್ಟೇಷನಲ್ಲಿ ನಮ್ಮ ಫ್ರೆಂಡ್ಸು ಸಹ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವರನ್ನು ಪಿಕಪ್ ಮಾಡ್ಕೊಂಬಿಟ್ಟು ನಾವು ಹೊರಟಿದ್ದು ಓರಿಯನ್ ಮಾಲ್ಗೆ. ಫೈನಲಿ ಓರಿಯನ್ ಮಾಲ್ಗೆ ಬಂದ್ವಿ ಫ್ರೆಂಡ್ಸ್. ಓರಿಯನ್ ಮಾಲ್ ಒಳಗೆ ಹೇಗಿದೆ ನಿಮಗೂ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಒಳಗೆ ಎಂಟ್ರಿ ಆದ್ವಿ. ಓರಿಯನ್ ಮಾಲಲ್ಲಿ ಕ್ರಿಸ್ಮಸ್ಗೆ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ ಗಾಯ್ಸ್. ತುಂಬ ಕ್ರೌಡ್ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಕಲರ್ ಕಲರ್ ಲೈಟಿಂಗ್ಸ್ ಹಾಕಿದ್ದಾರೆ, ಮತ್ತು ಕಲರ್ಸ್ ಟ್ರೀ ಅಂತೂ ಸೂಪರಾಗಿದೆ. ಓರಿಯನ್ ಮಾಲಲ್ಲಿ ಕ್ರಿಸ್ಮಸ್ ಟ್ರೀ ಅಂತೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಗೈಸ್. ಆ್ಯಂಡ್ ನನ್ನ ಹಸ್ಬೆಂಡು ಅವರು ಫ್ರೆಂಡ್ಸು ಸಹ ಇಲ್ಲೇ ಇದ್ದಾರೆ. ಓರಿಯನ್ ಮಾಲ್ಗೆ ಒಳಗೆ ಎಂಟ್ರಿ ಆದ್ವು. ಬಟ್ಟೆಗಳು, ಓಲೆಗಳು, ಬ್ಯಾಗ್ಗಳು, ಮೇಕಪ್ ಐಟಮ್ಸು ಎಲ್ಲನೂ ತುಂಬಾ ಚೆನ್ನಾಗಿದೆ. ಇನ್ನೂ ಇತ್ತು, ಬಟ್ ನನಗೆ ಆಲ್ರೆಡಿ ಶಾಪಿಂಗ್ ಮಾಡಬೇಕು ಅಂತೇಳಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಾವು ಓರಿಯನ್ ಮಾಲಿಂದ ಹೊರಟಿದ್ದೆ ಡಿ ಮಾರ್ಟ್ಗೆ. ಡಿ ಮಾರ್ಟಲ್ಲಿ ಆಲೇ ಕ್ಲೋಸಿಂಗ್ ಟೈಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಬೇಗ ಬೇಗ ನಾವು ಶಾಪಿಂಗ್ ಮಾಡಿಬಿಟ್ಟು ಮನೆ ಐಟಮ್ಸು ಅದು ಇದು ಎಲ್ಲ ತೊಗೊಂಬಿಟ್ಟು ಅಲ್ಲಿಂದ ಹೊರಟಿದ್ದೆ ಡೈರೆಕ್ಟ್ ಮನೆಗೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರು ತಪ್ಪಾಗಿದ್ದರೆ ಕಮೆಂಟ್ ಮಾಡಿ, ಅದನ್ನು ನಾವು ತಿದ್ಕೋತೀವಿ. ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.